ಕರ್ನಾಟಕ ರಾಜ್ಯದ ಮುಜರಾಯಿ ದೇವಾಲಯಗಳ ಅರ್ಚಕರ ಸ್ವಸ್ತಿಕ್ ವೇತನವನ್ನು ಅರವತ್ತು ಸಾವಿರದಿಂದ ಎಪ್ಪತ್ತೆರಡು ಸಾವಿರದವರೆಗೆ ಹೆಚ್ಚಿಸಿರುವುದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ಮುಜರಾಯಿ ಇಲಾಖೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರಿಗೆ ಅಖಿಲ ಕರ್ನಾಟಕ ಹಿಂದೂ ದೇವಾಲಯಗಳ ಅರ್ಚಕರ ಆಗಮೀಕರ ಉಪಾಧಿವಂತರ ಒಕ್ಕೂಟದ ಅಧ್ಯಕ್ಷರಾದ ಪ್ರೊಫೆಸರ್ ರಾಧಾಕೃಷ್ಣರವರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಾದ ಕೆಎಸ್ಎನ್ ದೀಕ್ಷಿತ್ ರವರು ಮತ್ತು ಮುಳಬಾಗಿಲು ತಾಲೂಕು ಒಕ್ಕೂಟದ ಅಧ್ಯಕ್ಷರಾದ ಪಿ ಸುದರ್ಶನ್ ದೀಕ್ಷಿತ್ ರವರ ನೇತೃತ್ವದಲ್ಲಿ ರಾಜ್ಯಾದ್ಯಂತ ಅನೇಕ ಅರ್ಚಕರ ಸಹಯೋಗದಿಂದ ಸನ್ಮಾನ ಮಾಡಿ ಕೃತಜ್ಞತೆಗಳನ್ನು ಸಲ್ಲಿಸಿದರು.
ದೇವಸ್ಥಾನಗಳು ಇವಾಗ ಕಾಣ್ತಾ ಇದೆ ಎಲ್ಲ ಕಡೆ, ಎಲ್ಲ ಪ್ರತಿಯೊಂದೂ ಸಾವಿರಾರು ಎಕರೆ ಬಂದ್ಬಿಡ್ತು, ಸಾವಿರಾರು ಎಕರೆ ಹೊಡ್ಕೊಂಡಿದ್ರು, ಸಾವಿರಾರು ಎಕರೆ ಬಂದ್ಬಿಡ್ತು. ಇತಿಹಾಸದಲ್ಲಿ ಯಾರು ಮಾಡಲ್ಲ, ಮುಂದೆ ಯಾರು ಮಾಡಕ್ ಆಗೋದಿಲ್ಲ. ಒಳ್ಳೆ ಸಚಿವರು ಕೊಟ್ಟಿದ್ದಾರೆ, ನಿಮ್ಮ ಆಶೀರ್ವಾದ ಬೇಕು ಅವ್ರಿಗೆ, ಏನು ಬೇಡ, ನಿಮ್ಮ ಆಶೀರ್ವಾದ ಬೇಕು ಅವ್ರಿಗೆ, ನಿಮ್ಮ ಆಶೀರ್ವಾದ ಬೇಕು.
ರಾಮಲಿಂಗಾರೆಡ್ಡಿ ಅವರಿಗೆ, ಕೆ ಎಸ್ ಎನ್ ದೀಕ್ಷಿತ್ರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಪ್ರೊಫೆಸರ್ ರಾಧಾಕೃಷ್ಣ ಅವರಿಗೆ.
ಹೆಲ್ತ್ ಕಾರ್ಡು ಮತ್ತೆ ಈಗ ತಸ್ತಿಕ್ ಜಾಸ್ತಿ ಮಾಡಿದ್ದಾರೆ. ತಸ್ತಿಕ್ ಅನ್ನು ಪೂಜಾ ದ್ರವ್ಯಗಳಿಗೆ ಜಾಸ್ತಿ ಮಾಡಿದ್ದಾರೆ. ನಮ್ಮ ಬೇಡಿಕೆ ಇನ್ನೂ ಇದೆ, ಆದರೆ ಒಂದು ಮುಖ್ಯ ಹೆಜ್ಜೆಯನ್ನು ಇಟ್ಟಿದ್ದಾರೆ. ಬಹುಶಃ ಕಾಂಗ್ರೆಸ್ ಸರ್ಕಾರ, ನಾನು ಕಾಂಗ್ರೆಸ್ ಸರ್ಕಾರದ ಕಾಂಗ್ರೆಸ್ ಪಕ್ಷದವನಾಗಿಯೂ ಮತ್ತು ಈ ಸಂಘದವನಾಗಿ ಅದರ ಜೊತೆ ಹೋರಾಟ ಮಾಡುವವನಾಗಿರೋ ಕಾರಣ ಹೇಳ್ತೀನಿ, ಕಾಂಗ್ರೆಸ್ ಸರ್ಕಾರ ಬಿಟ್ಟರೆ ಈ ವರ್ಷಗಳಲ್ಲಿ ಮೂರು ಸಲ ತಸ್ತಿಕ್ ಜಾಸ್ತಿ ಮಾಡಿದವರು, ನಾಲ್ಕು ಸಲ ತಸ್ತಿಕ್ ಮಾಡಿದವರು ರಾಮಲಿಂಗಾರೆಡ್ಡಿ ಅವರ ನಮ್ಮ ಸರ್ಕಾರ. ರಾಮಲಿಂಗಾರೆಡ್ಡಿ ಅವರ ತಸ್ತಿಕ್ ಒಂದು ಮುಖ, ನಮಗೆ ದುಡ್ಡು ಕಾಣ್ತದೆ, ಹೆಡ್ಲೈನ್ಸ್ ಬಂದ್ಬಿಡ್ತದೆ ಅರವತ್ತು ಎಪ್ಪತ್ತೆರಡು ಸಾವಿರ ಅಂತ. ಅದರ ಜೊತೆಗೆ ಹೆಲ್ತ್ ಇನ್ಶೂರೆನ್ಸು, ಅದರ ಜೊತೆಗೆ ಮಕ್ಕಳಿಗೆ ಸ್ಕಾಲರ್ಶಿಪ್, ಅದರ ಜೊತೆಗೆ ಡೆತ್ ಆದಾಗ ಯಾತ್ರೆಗಳು, ಇದನ್ನೆಲ್ಲ ಮಾಡಿದಂತಹ ನಮ್ಮ ರಾಮಲಿಂಗಾರೆಡ್ಡಿ ಅವರಿಗೆ ದೇವರು ಅನ್ನುವಂತಹ ಒಂದು ಶಕ್ತಿ, ದೇವರು ಅನ್ನೋದು ಶಕ್ತಿ, ಆ ದೇವರು ಅನ್ನೋದು ಸಮಾಜದ ಶಕ್ತಿಯು ಕೂಡ. ಆ ಶಕ್ತಿ ಅವರಿಗೆ ಸದಾಕಾಲ ಒಳ್ಳೆಯ ಗಟ್ಟಿ ಮುಟ್ಟಿನ ಶರೀರವನ್ನು ಕೊಟ್ಟು, ಗಟ್ಟಿ ಮುಟ್ಟಿನ ಮನಸ್ಸಿದೆ ಅವರಿಗೆ, ಗಟ್ಟಿ ಮುಟ್ಟಿನ ಶರೀರವನ್ನು ಕೊಟ್ಟು ಆರೋಗ್ಯವನ್ನ ಕಾಪಾಡಿ.
ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ಆಶೀರ್ವಾದ.
ನಾನು ಪಕ್ಷದವನಾಗಿ ಹೇಳೋದಿಲ್ಲ, ಅದು ಆ ಯೋಗ್ಯತೆ ಹೇಳೋದಿಲ್ಲ, ಅದು ಅದು ಹೇಳೋದಿಲ್ಲ. ಅವರಿಗೆ ಯಾವ ಸ್ಥಾನ ಕೊಟ್ಟರು ಅದನ್ನು ನಿಭಾಯಿಸಬಲ್ಲರು. ಬೆಂಗಳೂರಿನ ಬಗ್ಗೆ ಇವತ್ತೇ ಕೂಡ ಅದು ನೀರಿರ್ಬೋದು, ಅದು ರಾಜಕಾಲುವೆಗಳಿರ್ಬೋದು, ಅದು ಸ್ಯಾನಿಟೇಷನ್ ಇರ್ಬೋದು, ಅವರ ಬೆರಳ ತುದಿಯಲ್ಲಿ ಅಂಕಿಅಂಶಗಳಿದೆ. ಬೇರೆ ಬೇರೆ ಕಡೆಯಿಂದ ಬಂದಿದ್ದೇವೆ, ಹತ್ತಿರದ ಜಾಗಗಳಿಂದ ಬಂದಿದ್ದೇವೆ. ಮಂಡ್ಯ, ಮಳವಳ್ಳಿ, ಕೋಲಾರ, ಚಿಕ್ಕಬಳ್ಳಾಪುರ, ಹಾವೇರಿ, ವಿಜಯನಗರ ಎಲ್ಲ ಕಡೆಯಿಂದ ಓಡ್ಕೊಂಡ್ ಬಂದದ್ದು ಈ ಅರ್ಚಕರು ತಮಗೆ ಶುಭವಾಗಲಿ ಅಂತ ಹೇಳೋದಕ್ಕೆ ಕೃತಜ್ಞತೆಯಿಂದ ನಾವು ಬಂದಿದ್ದೇವೆ.
ಹಾವೇರಿ ಜಿಲ್ಲೆ ವಿಜಯ ಹಾವೇರಿ ವಿಜಯನಗರ,
ಈ ಕೃತಜ್ಞತೆಗೆ ರಾಮಲಿಂಗಾರೆಡ್ಡಿ ಅವರು, ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು, ಅವರು ಸಹೃದಯರು. ಅವರ ಎದೆಯಲ್ಲಿ ದ್ರವ ಇದೆ, ದ್ರವ್ಯ ಮಾತ್ರ ಅಲ್ಲ, ಅವರು ಸಹೃದಯದರು. ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಅವರು, ಗೃಹ ಮಂತ್ರಿಗಳು ಜಮೀರ್ ಖಾನ್ ಸಾಹೇಬರು, ನಮ್ಮ ಅಧ್ಯಕ್ಷರಾದಂತಹ ಗೌರವಾಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾಯರು, ಗುಂಡೂರಾಯರು ಸ್ಥಾಪನೆ ಮಾಡಿರುವಂತಹ ಸಂಘ ಇದು. ಗುಂಡೂರಾಯರು, ಆರ್ ಗುಂಡೂರಾಯರು ಆ ಕಾಲದಲ್ಲಿ ಮಾಡಿರುವ, ಆವತ್ತಿಂದ ದೀಕ್ಷಿತರು ಅವರ ಜೊತೆಲಿದ್ದಾರೆ. ದೀಕ್ಷಿತರಿಗೂ ಚಪ್ಪಾಳೆ ತಟ್ಟಬೇಕು. ನಾವೆಲ್ಲ ಜೊತೆಗೆ ಸೇರಿ ಸಂಘವನ್ನು ಇನ್ನೂ ಬಲಪಡಿಸಿ ತನ್ಮೂಲಕ ಸಮಾಜದಲ್ಲಿ ಒಂದು ಸಮ ಸಮಾಜದ ಒಂದು ಆ ಹವಾಮಾನವನ್ನೇ ಹಬ್ಬಿಸೋಣ ಅಂತ ಹೇಳಿ ನಾನೀಗ ಸರ್ವರ ಪರವಾಗಿ, ಮೊದಲು ಒಕ್ಕೂಟದ ಪರವಾಗಿ,
ದೊಡ್ಡ ಗಣಪತಿ, ಅಷ್ಟು ದೊಡ್ಡ
ದೊಡ್ಡ ಗಣಪತಿ, ಬೆಂಗಳೂರನ್ನು ಕಾಪಾಡುವಂತಹ ದೊಡ್ಡ ಗಣಪತಿಯ ದೇವಸ್ಥಾನದ ಪರವಾಗಿ ನಮ್ಮ ಮುಖ್ಯ ಅರ್ಚಕರು ಕೂಡ ಬಂದಿದ್ದಾರೆ. ಅವರಿಗೆ ಶುಭಾಶಯ ಹೇಳ್ತಾರೆ.
ಬನ್ನಿ ತಗೊಳ್ಳಿ.
ಶತಮಾನಂ ಭವತ್ತು ಅಂತ ಹೇಳಿದಂದ್ರೆ ಅವರಿಗೆ.
ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ, ಅರ್ಚಕರ ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಸ್ಕಾಲರ್ಶಿಪ್ ಕೊಟ್ಟಿದ್ದಾರೆ ಸರ್. ನಮ್ಮ ಕೋಲಾರ ಜಿಲ್ಲೆ ಮುಳಬಾಗಲ್ ತಾಲೂಕು. ಸುಮಾರು ಒಂದು ಎರಡು ವರ್ಷ ಆಯಿತು, ನಮ್ಗೆ ಅದ್ರ ಬಗ್ಗೆ ಯಾವುದು ಪರಿಹಾರ ಸಿಕ್ಕಿಲ್ಲ. ಮೊನ್ನೆ ಕೂಡ ನಾವು ಕೊಟ್ಟಿದ್ದೀವಿ, ಬಂದಿಲ್ಲ ಸರ್.
ಸ್ಕಾಲರ್ಶಿಪ್ ಬಂದಿಲ್ವಾ?
ಅದು ತಾವು ಹಾಕಿದ್ದೀವಿ ಸರ್.
ನೀವು ಅರ್ಜಿ ಹಾಕ್ಬೇಕು.
ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕೂಡ ಅರ್ಜಿ ಕೊಟ್ಟಿದ್ದೀವಿ.
ಎಲ್ಲಿ ಎಲ್ಲಿ ಕೊಟ್ಟಿದ್ದೀರಾ?
ಅಲ್ಲೇ ಮುಳಬಾಗಲ್ ತಾಲೂಕು ಆಫೀಸಲ್ಲಿ ಕೊಟ್ಟು
ನಮ್ಮ ಆಫೀಸ್ಗೆ ಬಂದು ಕೊಟ್ಟು ಯಾರೋ ಇಲ್ಲೊಂದು ಕಾಪಿ ಅಂತ ಕೊಡಿ. ಯಾರೋ ಮರಣ ಹೊಂದಿದ್ದಾರೆ, ಇನ್ನು ಪ್ರೊಸೆಸ್ ಆಗಿಲ್ಲ ಅಂತ ಹೇಳಿದ್ರು.
ಸರ್. ಮತ್ತೆ
ನಮ್ಮ ಆಫೀಸ್ಗೆ ಒಂದು ಕೊಟ್ಟು ಬಿಡಿ, ನಾವೇ ರಿಪೋರ್ಟ್ ತರಿಸ್ಕೊಳ್ತೀವಿ.
ಸರ್ ಮತ್ತೆ ಸರ್ ಇನ್ನೊಂದು, ನೇಮಕಾತಿ ಸಮಯದಲ್ಲಿ ಮೂರು ವರ್ಷದ ತಲೆಮಾರು ಕೇಳ್ತಾರೆ ಸರ್. ಮುತ್ತಾತ, ತಾತ, ತಂದೆ ಅಂತ ಹೇಳ್ಬಿಟ್ಟು. ತಂದೆ ತನಕ ಸಿಗತ್ತೆ, ತಾತ ತನಕ ಸಿಗ್ಬೋದು ಸರ್. ಮುತ್ತಾತನ ಮೂರು ತಲೆಮಾರು ಸಿಗೋದು ಕಷ್ಟ ಆಗತ್ತೆ ಸರ್. ಅದರಿಂದ ನೇಮಕಾತಿಗಳೇನಾಗ್ತಾ ಇದೆ ಅಂದ್ರೆ ತೊಂದರೆ ಆಗ್ತಾ ಇದೆ ಸರ್. ಅದು ಒಂಚೂರು ರಿಲ್ಯಾಕ್ಸೇಷನ್ ಕೇಳಿ.
ಮಾಡ್ಬೋದು. ಅದಕ್ಕೆ ಡಿ ಬಿ ಟಿ ಆಯಿತು ಅಂದರೆ, ಒಂದ್ಸಲ ಡಿ ಬಿ ಟಿ ಆಯಿತು ಅಂದರೆ ನಿಮಗೆ ಅನುವಂಶವಾಗಿ ನೀವು ಅರ್ಚಕರು ಅಂತಲೇ ಕ್ವಾಲಿಫೈ ಹೋಗ್ತೀರ ಒಂದೇ ಸಲ.
ಹಾಂ ಕನ್ಫರ್ಮ್. ಹಾಂ ಹಾಂ ಆಗ್ಬೋದು ಸರ್.
ಅದಕ್ಕೋಸ್ಕರ ಡಿ ಬಿ ಟಿ ಮಾಡ್ತಾ ಇರೋದು ನಾವು.
ಮತ್ತು ಇನ್ನೊಂದು ದೇವಾಲಯಗಳು ಇದೋಗ್ಬಿಟ್ಟಿದೆ ಸರ್. ಅದಕ್ಕೆ ನಾವು ಸಂಬಂಧಿಸಿದ ಏನು ಮಾಡ್ತೀವಿ ಅಂತ ಹೇಳಿದ್ರೆ, ಬೇರೆ ಏನೊಂದು ದೇವಾಲಯದಲ್ಲಿ ಆ ತಾಯಿಯನ್ನು ಕಳಾಕರ್ಷಣೆ ಮಾಡಿ ಅದಕ್ಕೆ ಪೂಜೆ ಮಾಡ್ತಾ ಇರ್ತೀವಿ. ಇವಾಗ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಎಲ್ಲಿ ದೇವಸ್ಥಾನ ಇರೋದಿಲ್ವೋ ಅಲ್ಲಿ ತಸ್ತಿಕು ವೇತನ ಅದನ್ನು ಸ್ಟಾಪ್ ಮಾಡಿದ್ದಾರೆ ಸರ್. ಆದರೆ ನಾವು ಅದೇ ಪೂಜೆಯನ್ನು ಬೇರೆ ಕಡೆ ಇಟ್ಟು ಪ್ರತಿನಿತ್ಯ ವಾರ ಪೂಜೆ ನಾವು ಮಾಡ್ತಾ ಇರ್ತೀವಿ ಸರ್. ಅದರಿಂದ ಆ ಥರ ಇರ್ತಕ್ಕಂಥ ಒಂದು ಸಂಸ್ಥೆಗಳಿಗೂ ಕೂಡ ವೇತನ ಕೊಡಬೇಕು ಅಂತ ಹೇಳ್ಬಿಟ್ಟು ಒಂದು ಇದು ಮಾಡ್ತೀವಿ ಸರ್. ಇಲ್ಲ ಅಂತ ಹೇಳಿದ್ರೆ ಸರ್ಕಾರನೇ ದೇವಾಲಯ
ಕಾಲ ಅವರ ಹಿತವನ್ನು ಬಯಸೋದು ಯಾಕೆ ಅಂತ ಹೇಳಿದ್ರೆ, ಅವರು ನನ್ನ ಸ್ನೇಹಿತರು ಅಂತಲ್ಲ, ಅವರು ಸಮಾಜ ಸ್ನೇಹಿತರು ಅಂತ. ಅವರು ಬೆಳೆದು ಬಂದ ದಾರಿ, ಬೆಳೆದು ಬಂದ ಕ್ರಮ ಇದನ್ನು ನಾನು ಚೆನ್ನಾಗಿ ನೋಡಿದ್ದೇನೆ. ಬಹುಶಃ ಯಾವ ಕರ್ನಾಟಕದ ಯಾವ ಮಂತ್ರಿಗಳು ಹೀಗೆ ನನಗೆ ಶರೀರಕ್ಕೆ ಸ್ವಲ್ಪ ನೋವಾದರೂ ಕೂಡ ಬಂದು ಕೂತ್ಕೊಂಡು ನೂರಾರು ಜನಗಳನ್ನ ದಿನನಿತ್ಯ ಅಹವಾಲು ಸ್ವೀಕರಿಸಿ ಒಂದು ಕಾಫಿ ಕೊಟ್ಟು ಅಹವಾಲು ಕೇಳುವಂಥವ್ರನ್ನ ನಾವೆಲ್ಲೂ ನಾನು ನೋಡಿದ್ದಿಲ್ಲ ನನ್ನ ಜೀವನದಲ್ಲಿ. ಹಿಂದಿನ ಕಾಲದಲ್ಲಿ ಇತ್ತು, ಈಗಿನ ಕಾಲದಲ್ಲಿ ಯಾಕಂದ್ರೆ ಈಗಿನ ಕಾಲದಲ್ಲಿ ಎಲ್ಲ ಮಂತ್ರಿಗಳ ಮೇಲೂ ಜನರ ಒತ್ತಡ ಬಹಳ ಜಾಸ್ತಿ ಆಗಿದೆ. ಅದನ್ನು ನಿಭಾಯಿಸ್ತಾರೆ ರಾಮಲಿಂಗಾರೆಡ್ಡಿ ಅವರು. ಮುಜರಾಯಿ ಇಲಾಖೆಯ ಬಗ್ಗೆ ಹೇಳೋದಾದ್ರೆ ಅದು ಬರೀ ತಸ್ತೀಕಿನ ಒಂದು ಸಾವಿರ ರೂಪಾಯಿ ತಿಂಗಳಿಗೆ ಅಥವಾ ಹನ್ನೆರಡು ಸಾವಿರ ರೂಪಾಯಿ ಪ್ರಶ್ನೆ ಅಲ್ಲ, ಅಷ್ಟಕ್ಕಿಂತ ಮಿಗಿಲಾದ ಮೊತ್ತಗಳ ಸೌಕರ್ಯವನ್ನು ನಮಗೆ ಅವರು ಕೊಟ್ಟಿದ್ದಾರೆ. ಆ ಸೌಕರ್ಯಕ್ಕಾಗಿ ನಾನು ಅವರನ್ನ ಅಭಿನಂದಿಸ್ತೇನೆ. ಸಿದ್ದರಾಮಯ್ಯನವರನ್ನ, ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಅವರು, ಆ ನಮ್ಮ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾಯರು, ಇವರನ್ನೆಲ್ಲ ನಾನು ನಮ್ಮ ಸಂಘದ ಗೌರವ ಅಧ್ಯಕ್ಷರಾದಂತಹ ದಿನೇಶ್ ಗುಂಡೂರಾಯರು ಇವರನ್ನ ನಾನು ಅಭಿನಂದಿಸ್ತಾ ದೀಕ್ಷಿತರನ್ನು ಅಭಿನಂದಿಸ್ತೇನೆ. ಬೇಕಾದ ಯಾಕಂದ್ರೆ ಅವರು ಇದಕ್ಕೆ ಸಂಪೂರ್ಣ ಸಮರ್ಪಣೆಯಿಂದಾಗಿ ಅವರು ಈ ಕೆಲಸವನ್ನ ಮಾಡ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ನಮ್ಮ ಈ ಸಂಘದ ಮೂಲಕವೇ ಒಂದು ಸಮಾಜದಲ್ಲಿ ಅನೇಕ ಕಾರ್ಯಕ್ರಮಗಳನ್ನು ನಾವು ಯೋಜನೆ ಮಾಡಿಕೊಂಡಿದ್ದೇವೆ. ಅದಕ್ಕೆ ಹಿಂಬಾಗ್ತದೆ ರಾಮಲಿಂಗಾರೆಡ್ಡಿ ಅವರಂತಹ ಪ್ರೋತ್ಸಾಹ ಸಿಕ್ಕಿದ್ರೆ ಇನ್ನೂ ಅನೇಕ ಕೆಲಸಗಳನ್ನು ಮಾಡ್ತೇವೆ ಅಂತ ಹೇಳಿ ನಾನು ಅವರಿಗೆ ಶುಭಾಶಯಗಳನ್ನು ಕೋರ್ತೇನೆ.
ಒಂದು ನಿಮಿಷ, ನಮ್ಮ ಶಿವಮೊಗ್ಗ ಜಿಲ್ಲೆ ಮಿಥುನ್ ಒಂದು ಎಂಟತ್ತು ಪಾಯಿಂಟ್ಗಳು ಅವರೇ ಎಲ್ಲ ನಮಗೆ ಮಾಡಿಕೊಟ್ಬಿಟ್ರು. ಇತಿಹಾಸದಲ್ಲಿ ಯಾರು ಮಾಡಿಲ್ಲ, ಮಾಡೋಕ್ಕಾಗೋದಿಲ್ಲ. ಮುಂದೆ ಯಾವ ಮುಜರಾ ಸಚಿವರು ಬಂದರೂ ಖಂಡಿತ ಮಾಡೋಕ್ಕಾಗೋದಿಲ್ಲ. ನಮಗೆ ನೋಡಿ ತಸ್ತಿಕ್ಕು ಒಂದು ರೂಪಾಯಿ, ಒಂದು ರೂಪಾಯಿ ಗುಂಡೂರಾಯರು ಒಂದು ರೂಪಾಯಿಂದ ಇವತ್ತು ನಾಲ್ಕು ಸಲ ಸಿದ್ದರಾಮಯ್ಯ ಸಾಹೇಬ್ರಿಗೆ ಹೇಳ್ಬಿಟ್ಟು ತಸ್ತಿಕ್ ಜಾಸ್ತಿ ಮಾಡಿದ್ರು ಗ್ರಾಮಾಂತರ ಪ್ರದೇಶದಲ್ಲಿ. ಮತ್ತು ಎ ಮತ್ತು ಬಿ ದೇವಸ್ಥಾನಗಳಿಗೆ ಸಾವಿರಾರು ಎಕರೆ ಬೇಲೂರು ಪಾಲಾಗೋಗ್ಬಿಟ್ಟಿತ್ತು. ಅದನ್ನ ನಾವು ಸಾವಿರದ ನಾನ್ನೂರು ಎಕರೆ ಈಗ ಮುಜರಾಯಿ ಇಲಾಖೆಗೆ ತಗೊಂಡ್ಬಂದಿದ್ದಾರೆ. ಎರಡನೇ ಪಾಯಿಂಟು, ಇಡೀ ರಾಜ್ಯದಲ್ಲಿ ಅರ್ಚಕರು ಕಾಶಿ ಮತ್ತು ಪ್ರಮುಖವಾಗಿ ಸಿ ದೇವಸ್ಥಾನದಲ್ಲಿ ಅರ್ಚಕರು ಮರಣ ಹೊಂದ್ರೆ ನಿಜವಾಗ್ಲೂ ಅವರು ಸೌದೆ ಕೂಡ ಕಾಸಿರ್ಲಿಲ್ಲ. ಅಂಥದ್ದು ಸಾಹೇಬರು ಎರಡು ಲಕ್ಷ ರೂಪಾಯಿ ಕೂಡಲೇ ಕೊಡಬೇಕು ಅಂತ ತೀರ್ಮಾನ ಮಾಡಿದ್ರು. ಅರ್ಚಕರ ಮಕ್ಕಳ ಎಜುಕೇಶನ್ಗೆ ಐದು ಸಾವಿರದಿಂದ ಹಿಡಿದು ಹಿಡ್ಕೊಂಡು ಎರಡು ಲಕ್ಷದವರೆಗೂ ನಮ್ಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇದು ನಾವು ಕನಸಲ್ಲೂ ಅನ್ಕೊಂಡಿರ್ಲಿಲ್ಲ, ಇಷ್ಟು ನಮ್ಗೆ ರಾಮಲಿಂಗಾರೆಡ್ಡಿ ಸಾಹೇಬರು ಮಾಡಿದ್ದಾರೆ. ಅವ್ರ ಬಗ್ಗೆ ಮಾತಾಡಕ್ ಹೋದ್ರೆ ಹೇಳಿದ್ನೆಲ್ಲ ಪದಗಳೇ ಸಿಕ್ಕಲ್ಲ ಅಂತ, ಬೆಳಗ್ಗೆವರೆಗೂ ಮಾತಾಡ್ಬೋದು. ಖಂಡಿತ ರಾಮಲಿಂಗಾರೆಡ್ಡಿ ಸಾಹೇಬ್ರಲ್ಲ ಅವರು, ರಾಮಲಿಂಗೇಶ್ವರ, ಖಂಡಿತ ರಾಮಲಿಂಗೇಶ್ವರನೇ. ಒಂದೊಂದು ಪ್ರಮುಖವಾಗಿ ಹೇಳ್ಬೇಕು ಅಂದ್ರೆ, ಇಂಥ ಮುತ್ತನ್ನ ಎತ್ಬಿಟ್ಟು ಬಿಟ್ರಲ್ಲ ತಂದೆ ತಾಯಿ, ಅವರು ಪುಣ್ಯಾತ್ಮರಿ. ಇಂಥ ಮಹಾನ್ ಭಾವನೆ ಎತ್ಬಿಟ್ಟು ಏಳುವರೆ ಕೋಟಿ ಜನಕ್ಕೆ ಸಹಾಯ ಮಾಡಕ್ ಬಿಟ್ರಲ್ಲ ಅವರು ತಂದೆ ತಾಯಿ ಪುಣ್ಯಾತ್ಮರು. ನಮ್ದೊಂದು ಆಸೆ ಇದೆ, ಯಾಕಂದ್ರೆ ಒಂಬತ್ತು ನವಗ್ರಹಗಳು ದಾಟ್ಬಿಟ್ಟಿದ್ದಾರೆ, ಇನ್ನೊಂದೇ ಒಂದು ಗ್ರಹ ದಾಟಿ ಇನ್ನೊಂದೇ ಒಂದು ಗ್ರಹ ಬಾಕಿ ಇದೆ. ಮುಖ್ಯಮಂತ್ರಿ ಆಗ್ಬೇಕು ಅಂತ ನಮ್ಮ ಅರ್ಚಕರೆಲ್ಲ ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರು ಮುಖ್ಯಮಂತ್ರಿ ಆದ್ರೆ ವರ್ಲ್ಡ್ ರೆಕಾರ್ಡ್ ಆಗುತ್ತೆ. ವರ್ಲ್ಡ್ ರೆಕಾರ್ಡ್ ಯಾವ ತರ ಗೊತ್ತಾ? ಒಬ್ಬ ಪೊಲೀಸರು ನೋಡಕ್ಕಾಗಲ್ಲ ನೀವು. ಒಬ್ಬ ಮುಖ್ಯಮಂತ್ರಿ ಇದ್ರೆ ಐವತ್ತು ಜನ ಪೊಲೀಸರು ಇರ್ತಾರೆ. ಇವರು ಮುಖ್ಯಮಂತ್ರಿ ಆಗ್ಬಿಟ್ರೆ ಒಬ್ಬ ಪೊಲೀಸ್ ಕೂಡ ಸಿಕ್ಕೋದಿಲ್ಲ. ಇದು ವರ್ಲ್ಡ್ ರೆಕಾರ್ಡ್ ಆಗುತ್ತೆ. ಇದೊಂದು ನಾನು ಅವ್ರಿಗೆ ಹೇಳಿ ಬಯಸ್ತೀನಿ. ಬೇಕಾದಷ್ಟು ಮಾಡ್ತಾ ಇದ್ದಾರೆ. ಇನ್ನ ಅವ್ರ ಮನಸ್ಸಲ್ಲಿ ಅದೆಷ್ಟಿದೆಯೋ ನಮ್ಗೆ ಗೊತ್ತಿಲ್ಲ, ಅಷ್ಟು ತುಂಬಿಕೊಂಡಿದ್ದಾರೆ. ಪ್ರತಿಯೊಬ್ಬ ಅರ್ಚಕರಿಗೂ ಗ್ರಾಮಾಂತರದಲ್ಲಿ ಮನೆ ಕಟ್ಕೊಡ್ಬೇಕು ಅಂತ ಮನಸ್ಸಲ್ಲಿ ಇಟ್ಕೊಂಡಿದ್ದಾರೆ. ನೋಡಿ, ಯಾರು ಮಾಡಿಲ್ಲ. ನಮ್ಮದು ಭವನ ಬಾಡಿಯಲ್ಲಿದೆ, ಧಾರ್ಮಿಕ ಭವನ ಮಾಡಕ್ಕೆ ಶುರು ಮಾಡಿದ್ದಾರೆ. ಈಗ ಖಂಡಿತ ನಮ್ಮ ಮುಜರಾಯಿ ಧಾರ್ಮಿಕ ಭವನ ಕಟ್ಟಕ್ಕೆ ಶುರು ಮಾಡಿದ್ದಾರೆ. ಅದನ್ನ ಇತ್ತೀಚೆಗೆ ಆದಷ್ಟು ಬೇಗ ಹೊಸ ವರ್ಷದಲ್ಲಿ ಮುಖ್ಯಮಂತ್ರಿ ಕರ್ಕೊಂಡ್ಬಂದು ಈಗ ಧಾರ್ಮಿಕ ಭವನ ಮಾಡಕ್ಕೆ ಶುರು ಮಾಡ್ತಾ ಇದ್ದಾರೆ. ಇನ್ನು ಹಲವಾರು ಯೋಜನೆಗಳಿದೆ. ಖಂಡಿತ ನಮ್ಮ ಮುಜರಾಯಿ ಸಚಿವರು ಇನ್ನು ಹದಿನೈದು ಇಪ್ಪತ್ತು ವರ್ಷ ಅವರೇ ಇರ್ಬೇಕು. ನಮಗೆ ಯಾವುದೇ ಸರ್ಕಾರ ಬರ್ಬೋದು ಬಿಡ್ಬೋದು, ಇವರೇ ಇರ್ಬೇಕು ಅಂತ ನಾವು ಆಶೀರ್ವಾದ ಮಾಡ್ತಾ ಇದ್ದೀರಿ. ಈ ಸರ್ಕಾರಕ್ಕೆ ನಮ್ಮ ಬೆಂಬಲ ಇದ್ದೇ ಇದೆ. ಈ ನಮಗೆ ಕಾಂಗ್ರೆಸ್ ಸರ್ಕಾರದಿಂದ ಎಲ್ಲ ಅರ್ಚಕರಿಗೂ ಒಳ್ಳೇದಾಗಿದೆ. ಒಂದು ರೂಪಾಯಿ ಕೊಟ್ಟ ಸರ್ಕಾರ ಇವತ್ತು ಎಪ್ಪತ್ತೆರಡು ಸಾವಿರ ಕೊಟ್ಟಿದೆ.
ಆದಂತಹ ಸಾರಿಗೆ ಸಚಿವರು, ಮುಜರಾಯಿ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರು ನಡೆಸ್ಕೊಟ್ಟಿದ್ದಾರೆ. ಈ ಸಚಿವರಾದ ಮೇಲೆ ಎಲ್ಲ ಅರ್ಚಕರಿಗೆ ಎರಡು ಲಕ್ಷ ಹಣವನ್ನ, ಮರಣ ಹೊಂದಿದ ಮೇಲೆ ಎರಡು ಲಕ್ಷ ಹಣವನ್ನ, ಮತ್ತೆ ಬಡ ಅರ್ಚಕರ ಮಕ್ಕಳಿಗೆ ವಿದ್ಯಾಭ್ಯಾಸ ಏನು ಹೈಸ್ಕೂಲ್ ತರಗತಿಯಿಂದ ಹಿಡಿದು ಅವರು ಹೈಯರ್ ಎಜುಕೇಶನ್ ಮಾಡೋ ತನಕವೂ ಕೂಡ ಅವರಿಗೆ ಪ್ರೋತ್ಸಾಹ ಧನವನ್ನ, ನಂತರದಲ್ಲಿ ಎಷ್ಟೋ ಜನ ಅರ್ಚಕರು ಯಾತ್ರೆಗಳನ್ನು ಮಾಡಬೇಕಾಗಿರುತ್ತೆ. ಎಲ್ಲರೂ ಯಾತ್ರೆ ಮಾಡಿ ಅನ್ನೋ ಅರ್ಚಕರಿಗೆ ಯಾತ್ರೆಗೆ ಹೋಗೋಕೆ ಕಷ್ಟ ಆಗತ್ತೆ. ಅಂತಹ ಎಲ್ಲ ಅರ್ಚಕರುಗಳಿಗೂ ದೇವರ ದರ್ಶನ ಮಾಡುವಂತಹ ಭಾಗ್ಯವನ್ನ ಈ ನಮ್ಮ ಸಚಿವರು ಮಾಡಿಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಹಿಂದೆಂದೂ ನಡೆಯದಂತಹ ಇತಿಹಾಸವಾದಂತಹ ಒಂದು ಕಾರ್ಯವನ್ನು ಮಾಡಿದ್ದಾರೆ. ದೇವಸ್ಥಾನದ ಎಲ್ಲ ಜಾಗಗಳನ್ನ ಮತ್ತೆ ದೇವಸ್ಥಾನಗಳಿಗೆ ಮರಿ ತಲುಪಿಸುವಂತ ಕಾರ್ಯ. ಈಗಾಗಲೇ ಹದಿನೈದು ಸಾವಿರ ಎಕರೆ ಜಮೀನನ್ನ ನಮಗೆ ಮತ್ತೆ ಮುಜರಾಯಿ ಇಲಾಖೆಗೆ ಮತ್ತೆ ದೇವರ ಹೆಸರಿಗೆ ವಾಪಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇನ್ನೂ ಸಾವಿರಾರು ಎಕರೆ ಜಮೀನನ್ನ ವಾಪಸ್ ತರುವಂತಹ ನಿಟ್ಟಿನಲ್ಲಿ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಈ ಎಲ್ಲ ಕಾರ್ಯವನ್ನ ಮಾಡೋದ್ರೊಂದಿಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅರ್ಚಕರಿಗೆ ಅನುಕೂಲವಾಗುವಂತಹ ಮತ್ತೆ ಮುಂದಿನ ಅರ್ಚಕರ ಪೀಳಿಗೆಗೆ ಅನುಕೂಲವಾಗುವಂತಹ ಕಾರ್ಯಗಳನ್ನ, ಶಾಶ್ವತ ಕಾರ್ಯವನ್ನ ನಮ್ಮ ಸಚಿವರು ಮಾಡಿಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಅಖಿಲ ಕರ್ನಾಟಕ ಹಿಂದೂ ದೇವಾಲಯ ಆಗಮಿಕರು ಮತ್ತು ಉಪಾಧಿವಂತರ ಒಕ್ಕೂಟದಿಂದ ಅನಂತ ಅನಂತ ಧನ್ಯವಾದಗಳನ್ನ ನಾವು ತಲುಪಿಸ್ತಾ ಇದ್ದೇವೆ. ನಮಸ್ಕಾರ.